ಎಲ್ರಿಗೂ ನಮಸ್ಕಾರ. ಇವತ್ತು ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಉಪ್ಪಿಟ್ಟು ಆ್ಯಕ್ಚುಲಿ ಎಲ್ರಿಗೂ ಬರುತ್ತೆ, ನಾನು ಮಾಡೋ ಶೈಲಿ ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ ನೋಡಿ. ನಾನು ಬನ್ಸಿ ರವೆ ತಗೊಳ್ತೀನಿ. 4 ಜನಕ್ಕೆ 1/4 kg ಸಾಕು ಬನ್ಸಿ ರವೆ. ಬನ್ಸಿ ರವೆ ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಆಯಲ್, ಇಲ್ಲಿ 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಸಾಸಿವೆ ಹಾಕ್ತಿದ್ದೀನಿ, ಶುಂಠಿ ಹಾಕ್ತಿದ್ದೀನಿ, ತುರಿದಿರೋ ಶುಂಠಿ 1 ಸ್ಪೂನು ಹಾಕಲೇಬೇಕು ಅದನ್ನು. ಯಾಕೆಂದರೆ ಉಪ್ಪಿಟ್ಟು ತಿಂದರೆ ಅದು ಗ್ಯಾಸ್ ಟ್ರಬಲ್ ಆಗೇ ಆಗುತ್ತೆ ಎಲ್ರಿಗೂ. ಆ ಶುಂಠಿ ಹಾಕಿದರೆ ಏನು ಪ್ರಾಬ್ಲಮ್ ಬರೋಲ್ಲ. ಕರ್ಬೇವಿನ ಸೊಪ್ಪು, ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿ, ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿ. ಈರುಳ್ಳಿನ ಫುಲ್ ನಾನು ಫ್ರೈ ಮಾಡೋದಿಲ್ಲ. ಯಾಕೆ ಅಂದರೆ ಈರುಳ್ಳಿ ಫುಲ್ ಫ್ರೈ ಮಾಡಿದರೆ ಉಪ್ಪಿಟ್ಟಿಗೆ ಚೆನ್ನಾಗಲ್ಲ. ಅರ್ಧಂಬರ್ಧಂ ಫ್ರೈ ಆಗಬೇಕು. ಹೇಳ್ತೀನಿ ನೋಡಿ ಇನ್ನೂ ಒಂದು ಸಲ, ಈರುಳ್ಳಿನ ಅರ್ಧಂಬರ್ಧಂ ಫ್ರೈ ಆಗಬೇಕು. ನಾನು ಆಮೇಲೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ. ನಮಗೆ ಖಾರಕ್ಕೆ ಎಷ್ಟು ಬೇಕು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಇವಾಗ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಒಂದು 2 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಮೇಯ್ನ್ ಇಂಗ್ರೀಡಿಯೆಂಟ್ಸು ಉಪ್ಪಿಟ್ಟಿಗೆ ನೋಡಿ ನಾನು ಇದು ಹಾಕ್ತಾಯಿದ್ದೀನಿ. ಇದೇನು ಹೇಳಿ, ಆಲೂಗೆಡ್ಡೆ ತುರಿದಿರೋದು. ಆಲೂಗೆಡ್ಡೆ ತುರಿದಿರೋದನ್ನು ನಾವು ಹಾಕಲೇಬೇಕು, ಆಗಲೇ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಆಲೂಗೆಡ್ಡೆ ಕಟ್ ಮಾಡಿ ಹಾಕೋದಲ್ಲ, ಅದು ತರಕಾರಿ ಉಪ್ಪಿಟ್ಟು, ಅದು ಬೇರೆ ಹೇಳ್ಕೊಡ್ತೀನಿ. ಇದು ನೋಡಿ ಈ ಥರ ತುರಿದ್ಬಿಟ್ಟು ನಾನು 2 ಆಲೂಗೆಡ್ಡೆ ತಗೊಂಡಿದ್ದೀನಿ. ತುರಿದ್ಬಿಟ್ಟು ಈ ಥರ ಹಾಕಿ ಒಂದು 5 ನಿಮಿಷ ಫ್ರೈ ಮಾಡ್ಕೋಬೇಕಷ್ಟೇ, ಇನ್ನೇನಿಲ್ಲ. ನೋಡಿ 2 ಆಲೂಗೆಡ್ಡೆ. ಆಲೂಗೆಡ್ಡೆ ಜಾಸ್ತಿ ಏನು ಫ್ರೈ ಬೇಡ ನೋಡಿ, ಇಷ್ಟೇ ಸಾಕು. 2 ನಿಮಿಷನೂ ಇಲ್ಲ, 1 ನಿಮಿಷ ಅಂದ್ಕೊಳ್ಳಿ. ಆಲೂಗೆಡ್ಡೆ ಈರುಳ್ಳಿನೂ ಅಷ್ಟೇ ಜಾಸ್ತಿ ಬೇಯಿಸಬಾರ್ದು. ಇದಕ್ಕೆ ಟೊಮೊಟೊ ಹಾಕ್ತಿದ್ದೀನಿ ನಾನು, 3 ಟೊಮೊಟೊ ಹಾಕ್ತಿದ್ದೀನಿ. 4 ಈರುಳ್ಳಿ ತಗೊಂಡಿದ್ದೆ, 3 ಟೊಮೊಟೊ ಹಾಕ್ತಿದ್ದೀನಿ. ಸ್ವಲ್ಪ ಉಪ್ಪು, ಅದು ಸ್ವಲ್ಪ ಟೊಮೊಟೊ ಸ್ವಲ್ಪ ಬೇಯಲಿ. ಟೊಮೊಟೊ ಒಂದೇ ಮೇಯ್ನು ಚೆನ್ನಾಗಿ ಬೇಯಬೇಕಷ್ಟೇ, ಇನ್ನೇನಿಲ್ಲ. 1/4 kg ರವೆಗೆ ನಾನು ಅರ್ಧ ಲೀಟರು ನೀರು ಹಾಕ್ತೀನಿ. ಯಾಕೆ ಅಂದರೆ ಉಡಿ ಉಡಿಯಾಗಿ ಬರಲಿ ಅಂತ. ನಿಮಗೊಂದು ಸ್ವಲ್ಪ ತೆಳು ಬೇಕು ಉಪ್ಪಿಟ್ಟು ಅನ್ನೋದಾದರೆ ನೀವು 3/4 ಲೀಟ್ರು ನೀರು ಹಾಕಿ, 3 ಲೋಟ ನೀರು ಹಾಕಿ ನೀವು. ನಾನು ಸಾಕು ನನಗೆ ಅರ್ಧ ಲೀಟರು. ಇದ್ರ ಜೊತೆಗೆ ಸ್ವಲ್ಪ ಸಾಂಬಾರು ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ ತುರಿ ಅಷ್ಟೂ ಹಾಕ್ತಾಯಿದ್ದೀನಿ. ಮೇಯ್ನ್ ಇದಕ್ಕೆ ಹಾಕ್ಬೇಕಾಗಿರೋದು ನಾನು ಹೇಳ್ದಂಗೆ ಈರುಳ್ಳಿ ಅರ್ಧ ಬೇಯಿಸಬೇಕು, ಮತ್ತು ಆಲೂಗೆಡ್ಡೆ ತುರಿದು ಹಾಕಬೇಕು, ಮತ್ತು ಇದೊಂದು 2-4 ಸ್ಪೂನಷ್ಟು ತೆಂಗಿನಕಾಯಿ ತುರಿ ಹಾಕಬೇಕು. ಇದು ಮಳ್ಳಿ. ಈಗ ರವೆ ಎಲ್ಲ ಹಾಕ್ಕೊಳ್ತೀನಿ ನೋಡಿ, ಮಾಡ್ತಾಯಿದ್ದೆ. ಇವಾಗ ಸಣ್ಣ ಮಾಡ್ಕೊಂಡು ಈ ರವೆನ ತಿರುವನ. ಸ್ವಲ್ಪ ಹಳ್ಳಿ ರವೆ, ಮುಕ್ಕಾಲಸಿ ಎಲ್ಲ ಅರಳಿದೆ ಉಪ್ಪಿಟ್ಟು. ಅದಕ್ಕೆ ಈಗ 2 ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ನಾವು ತುಪ್ಪ ಮೇನ್ ಹಾಕಿ ಹಾಕ್ತೀವಿ. ಮತ್ತು ಉಪ್ಪಿಟ್ಟಿಗೆ ಈ ಥರ ಮೇಲ್ಗಡೆ ತುಪ್ಪ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ನಾವು ತಿನ್ನುವಾಗ ಹಾಕೊಳ್ಳೋಕ್ಕಿಂತ ನಾವು ಮೇಲೆ ಹಾಕಬೇಕು. ಹಾಕ್ಬಿಟ್ಟು ಹಿಂಗೆ ತಿರುವಿಬಿಟ್ಟು ಒಂದು ಸಲ ಮುಚ್ಚಿಟ್ರೆ ಉಪ್ಪಿಟ್ಟು ಒಂದು 2 ನಿಮಿಷ ಬಿಡಬೇಕು ಹಿಂಗೆ ಮುಚ್ಚಿ, ತುಂಬ ಚೆನ್ನಾಗಿರುತ್ತೆ.
ನೋಡಿ, ದಿಢೀರ್ potato uppittu ರೆಡಿ ಇದೆ. ತುಂಬ ಚೆನ್ನಾಗಿರುತ್ತೆ. ನೋಡಿ, ಆಲೂಗೆಡ್ಡೆ ನೋಡಿ ಯಾವ ಥರ ಬಂದಿದೆ. ಈ ಥರ ಎಲ್ಲ ಲೇಯರ್ ಸಿಗಬೇಕು. ಕಟ್ ಮಾಡಿ ಹಾಕಿದರೆ ಈ ಟೇಸ್ಟ್ ಸಿಗಲ್ಲ, ಬೇರೆ ಟೇಸ್ಟ್ ಸಿಗುತ್ತೆ. ಅದನ್ನೊಂದು ತೋರಿಸ್ಕೊಡ್ತೀನಿ. ಈ ಥರ ಮಾಡಿ ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು. ನನ್ನ ಮಕ್ಕಳು ನಾನು ಚಿಕ್ಕವರಿದ್ದಾಗ ನಾನು ಎಲ್ಲರಿಗೂ ಈ ಥರನೇ ನಾನು ಮಾಡಿಕೊಡ್ತಿದ್ದೆ. ಈರುಳ್ಳಿ ಇದೆಲ್ಲ ಬಿಟ್ಬಿಟ್ಟು ಬರೀ ತುಪ್ಪದಲ್ಲೇ ಆಲೂಗೆಡ್ಡೆ ತುರಿದು, ಕ್ಯಾರೆಟ್ ತುರಿದು ಹಾಕೋದು, ಆ ಥರ ಎಲ್ಲ ಮಾಡುವೆ. ತುಂಬ ಇಷ್ಟಪಟ್ಟು ತಿನ್ನೋರು ಮಕ್ಳುಗಳು. ಚಿಕ್ಕ ಚಿಕ್ಕ ವರ್ಷದ್ದು 6 ತಿಂಗಳು ಮಕ್ಕಳು, 6 ತಿಂಗಳಿಂದ ತಿನ್ನೋಕೆ ಸ್ಟಾರ್ಟ್ ಮಾಡಿಸಿದೆ ನಾನು. ನಾನು ದಿವ್ಸಕ್ಕೆ ಒಂದು ಸಲನಾದರೂ ಉಪ್ಪಿಟ್ಟು ಕೊಡ್ತಾಯಿದ್ದೆ ಆ ಥರ ತರಕಾರಿಗಳಾಕಿ. ತುಂಬ ಟೇಸ್ಟಿ ಉಪ್ಪಿಟ್ಟು. ಉಪ್ಪಿಟ್ಟು ರೆಡಿಯಾಗಿದೆ, ಸರ್ವ್ ಮಾಡೋದಷ್ಟೇ ಬಾಕಿ. ನೋಡಿ, ಮಾಡಿ ನೋಡಿ, ಟೇಸ್ಟ್ ನೋಡಿಬಿಟ್ಟು ನನಗೆ ಕಮೆಂಟ್ಸ್, ಲೈಕ್ ಕೊಡಿ. Thank you friends.